ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ. ಸರಿ, ಇದು ಏನು ಮಾಡೋದು ಅಂತ ಅದು ಅವಾಗೆಲ್ಲ ಇದು ಹೋಗಿ ಅಲ್ಲಿ ಹೆಬ್ಬಾರ್ ಅಂತ ಒಬ್ರಿದ್ರು, ಚಂದ್ರಶೇಖರ್ ಹೆಬ್ಬಾರ್ ಅಂತ ಅವರು, ಇವ್ರು ಚಂದ್ರಶೇಖರ್ ಹೆಗ್ಡೆ ಇವರು, ಅವ್ರು ಚಂದ್ರಶೇಖರ್ ಹೆಬ್ಬಾರ್ ಅಂತ. ಅವ್ರದ್ದು ಆ ನದಿ ಬ್ಯಾಕ್ ವಾಟರ್ ಬರುತ್ತಲ್ಲ, ಇದು ಮರವಂತೆ ಬ್ಯಾಕ್ ವಾಟರ್ ಇದೆಯಲ್ಲ, ಅದ್ರ ದಡದಲ್ಲಿ ಅವ್ರದ್ದು ಮನೆ ತೋಟ ಎಲ್ಲ ಅಲ್ಲೇ ಇತ್ತು. ಅವ್ರದ್ದು ಮನೆ ಚೆನ್ನಾಗಿತ್ತು. ಆ ಲೊಕೇಶನ್ ನೋಡೋಕೆ ಎಲ್ಲೆಲ್ಲ ಹೋಗಿದ್ದೆ, ಅವ್ರ ಪರಿಚಯ ಆಗಿದ್ರು, ಅವ್ರ ಹತ್ರ ಹೋಗಿ ಎಲ್ಲ ಮಾತಾಡಿದಾಗ ತರ್ಸೋಣ ಬಿಡಿ ಅಂತಂದ್ರು. ಹೇಳಿದ್ರು, ಹೋದ್ವಿ. ಹೋಗಿ ಎಲ್ಲರಿಗೂ ದೋಣಿಯವರು ಅವ್ರಿಗೆ ಗೊತ್ತಿರೋರ್ಗೆಲ್ಲ ಕರೆಸಿ ಮನೆ ಮನೆಗೆ ಇದು ಮಾಡಿ ನಮ್ಮ ಜೊತೆಗೆ ಬಂದವ್ರ ಕಾರಲ್ಲಿ, ನೋಡಿ ಇವ್ರು ಶೂಟ್ ಮಾಡ್ತಾರೆ, ಇಂಥ ದಿವಸ ಬರ್ತಾರೆ, ನಿಮ್ದು ಒಂದು ದೋಣಿ, ದೋಣಿ ಅಂದ್ರೆ ಯಾವುದು, ಒಬ್ಬರೇ ಹುಟ್ಟಾಕಿ ನಡೆಸ್ತಾರಲ್ಲ ಆ ಥರದ್ದು ದೋಣಿ, ಹಿಂಗೆ ಕೋಲ ಕೋಲ ಹಾಕಿ ನಡೆಸ್ತಾರಲ್ಲ ಆ ಥರದ್ದು ಬೇಕಾಗಿತ್ತು ನಂಗೆ. ಸೊ ಎಲ್ಲ ಒಪ್ಕೊಂಡ್ರು, ಆ ಕಡೆ ದಡದವ್ರು ಈ ಕಡೆ ದಡದವ್ರು ಎಲ್ಲರದು ಇತ್ತು ಶೂಟಿಂಗ್ ಅಂದ್ರೆ. ಅವಾಗ ಅವ್ರಿಗೇನು ತೊಂದರೆ ಅನ್ನೋದು ಅನ್ನಿಸ್ಲಿಲ್ಲ. ಅಲ್ಲೆಲ್ಲ ಇವರು ಈ ಕೊಂಕಣಿ ಮಾತಾಡೋ ಕ್ರಿಶ್ಚಿಯನ್ರೆಲ್ಲ ಇದ್ರು, ಅವರು ಎಲ್ಲರೂ ಒಟ್ಟಿಗೆ ಹೇಗೆ ಕಳಿಸ್ತೀವಿ ಕಳಿಸ್ತೀವಿ ಅಂತ. ಸೊ ಎಲ್ಲ ಫಿಕ್ಸ್ ಆಯಿತು. ಕ್ಲೈಮ್ಯಾಕ್ಸ್ ಮಾಡೋಣ ಅಂತ ಹೋದ್ವಿ. ಎಲ್ಲ ಎಲ್ಲ ರೆಡಿಯಾಗಿ ಕ್ಲೈಮ್ಯಾಕ್ಸ್ ಡ್ರೆಸ್ ಗೀಸ್ ಎಲ್ಲ ರೆಡಿ ಮಾಡ್ಕೊಂಡು ಹೋದ್ವಿ. ಹೋದ್ರೆ ಎಲ್ಲ ದೋಣಿಗಳು ಬಂದ್ಬಿಟ್ಟಿದೆ ಹೇಳಿದ ಜಾಗಕ್ಕೆ. ಸೊ ಅಲ್ಲಿ ಶೂಟ್ ಶುರು ಮಾಡಬೇಕು. ಬಟ್ ಏನಾಗಿದೆ, ಒಬ್ಬೊಬ್ಬರೇ ಇದ್ದಾರೆ, ದೋಣಿ ನಡ್ಸೋರು ಒಬ್ಬರೇ ಇದ್ದಾರೆ. ಹಂಗಲ್ಲ, ಅದು ಇಡೀ ಊರಿನ ಜನ ಇವ್ರನ್ನ ಚೇಂಜ್ ಮಾಡ್ಕೊಂಡ್ ಬರ್ಬೇಕು ಇವ್ರಿಬ್ಬರನ್ನು ದೋಣಿಲಿ. ಆ ದೋಣಿ ತುಂಬ ಜನ ಇರಬೇಕು, ಒಂದು ಮೂರು ಜನ ನಾಲ್ಕು ಜನ ಇಬ್ರು ಎಲ್ಲ ದೊಂದಿ ಇಟ್ಕೊಂಡಿರ್ಬೇಕು. ಎಲ್ಲ ರೆಡಿ ಆಗಿದೆ, ಜನ ಇಲ್ಲ. ಸೊ ಅವತ್ತು ಕ್ಯಾನ್ಸಲ್ ಮಾಡಿದ್ವಿ, ಬೇರೆ ಸೀನ್ ಶೂಟ್ ಮಾಡಿದ್ವಿ. ಬೇರೆ ಸೀನ್ ರಮೇಶ್ ಆ ಊರಿಗೆ ಎಂಟ್ರ್ ಆಗೋದು ಆ ಥರದ್ದು ಏನೋ ಶೂಟ್ ಮಾಡಿದ್ವಿ, ಅದು ಆ ಥರದ್ದು ಬೇರೆ ಶೂಟ್ ಮಾಡ್ಕೊಂಡು. ಸೊ ಆಮೇಲೆ ತಿರ್ಗಾ ನೆಕ್ಸ್ಟ್ ಅವ್ರೆಲ್ಲರಿಗೂ ಹೇಳಿದ್ವಿ, ನೋಡಿ ಈ ಥರ ಜನ ಇಲ್ಲದೆ ಇದ್ರೆ ಆಗಲ್ಲ, ಫುಲ್ ಜನ ಬೇಕು ನನಗೆ. ಆ ಜನ ಒಂದೇ ದಿವ್ಸಕ್ಕೆ ಬಂದು ಹೋಗ್ಬಾರ್ದು, ನಾನು ಅಷ್ಟು ದಿನ ಮಾಡ್ತೀನಿ ಅಷ್ಟು ದಿನ ಇರಬೇಕು. ಆಮೇಲೆ ಅಲ್ಲಿಂದ ಭೂಮಿಯಲ್ಲೂ ಓಡಿಸ್ಕೊಂಬರೋಂಥದ್ದೆಲ್ಲ ಇರುತ್ತೆ, ಅಲ್ಲೂ ಇರಬೇಕಾಗತ್ತೆ. ಏನು ಮಾಡೋದು ನಂಗೆ ಗೊತ್ತಾಗ್ತಿಲ್ಲ ಅಂತ ಅಂದೆ. ಏ ಅದಕ್ಕೆ ಯಾಕೆ ಯೋಚನೆ ಮಾಡ್ತೀನಿ, ನಾಳೆ ಬೆಳಗ್ಗೆ ಇಟ್ಕೊಳ್ಳಿ ಮಾಡೋಣ ಅಂತ. ಸೊ ನೆಕ್ಸ್ಟ್ ಡೇ ಬೆಳಗ್ಗೆ ಹೋದ್ರೆ ಅಷ್ಟು ಜನ ಬಂದಿದ್ದಾರೆ, ಒಂದೊಂದು ದೋಣಿಗೆ ಮೂರು ಜನ ನಾಲ್ಕು ಜನ ಮೂರು ಜನ ನಾಲ್ಕು ಜನ, ಫುಲ್ಲು ಫುಲ್ಲು ಚೆನ್ನಾಗಿದೆ ಅಂದ್ಕೊಂಡು ಎಲ್ಲ ಮಾಡ್ಕೊಂಡು ಎಲ್ಲ ನೀರಿನ ದಡದಲ್ಲಿ ಕ್ಯಾಮ್ರಾ ಇಟ್ಕೊಂಡು ಅಲ್ಲೆಲ್ಲ ದೋಣಿಗಳು ನಿಲ್ಲಿಸ್ಕೊಂಡು ಎಲ್ಲ ಸೆಟ್ ಮಾಡಿ, ಇವ್ರು ಇಲ್ಲಿಂದ ಬರ್ತಾರೆ ಇಲ್ಲಿಂದ ಮೂವ್ ಆಗುತ್ತೆ ಅನ್ಕೊಂಡು ಎಲ್ಲ ಮಾಡ್ಕೊಂಡಿರ್ಬೇಕಾರೆ ಇವ್ರು ಲೈಟಿಂಗ್ ಎಲ್ಲ ರೆಡಿ ಮಾಡೋ ಅಷ್ಟೊತ್ತಿಗೆ ಆ ಗಾಳಿಗೆ ನೀರು ಇದಕ್ಕೆ ದೋಣಿಗಳು ಇಲ್ಲಿ ಇಟ್ಟಿದ್ದು ಒಂದು ಇರ್ತಿಲ್ಲ, ಫ್ರೇಮಿಂದ ಆಚೆ ಹೊಟ್ಟೋಗಿರೋ ಎಲ್ಲ. ಸೊ ಪ್ರತಿ ಸರಿ ಅಷ್ಟೇ, ನಾವು ರೆಡಿ ಆಗೋ ಅಷ್ಟೊತ್ತಿಗೆ ಶಾರ್ಟ್ ರೆಡಿ ಮಾಡೋ ಅಷ್ಟೊತ್ತಿಗೆ ದೋಣಿಗಳೆಲ್ಲ ಕೊಚ್ಕೊಂಡು ಹೋಗಿರೋ ಬೇರೆ ಕಡೆಗೆ. ಎಷ್ಟೊತ್ತಂತ ಒಂದೇ ಕಡೆ ಇರುತ್ತೆ ಅದು. ಅದು ಮಾಡಿಕೊಂಡು ಹಂಗೆ ಅನ್ನುತ್ತ ಅನ್ನಿಸ್ತು. ಆಮೇಲೆ ನಮಗೆ ಗೊತ್ತಾಯ್ತು, ಓಕೆ ನಾವು ಹಿಂಗೆ ಇಟ್ಕೊಂಡು ಮಾಡೋಕ್ಕಾಗಲ್ಲ, ಅದ್ರಲ್ಲಿ ಅದ್ರಲ್ಲೆಲ್ಲ ಜನ ನಿಲ್ಲಿಸ್ಕೊಂಡು ಪಕ್ಕ ಮಾಡ್ಕೊಂಡು ಅದು ಒಂಥರ ಅದಕ್ಕೇನೋ ಒಂದೇ ಕಡೆ ನಿಲ್ಬೇಕಲ್ಲ, ನಿಲ್ತಿರ್ಲಿಲ್ಲ ಅದು. ಹೈ ಟೈಡಲ್ಲಿ ನೀರು ಈ ಕಡೆ ಹೋಗುತ್ತೆ, ಲೋ ಟೈಡಲ್ಲಿ ಈ ಕಡೆ ಹೋಗುತ್ತೆ, ಅವ್ರಿಗೂ ಎಷ್ಟೊತ್ತು ಅಂತ ಇಟ್ಕೊಂಡು ನಿಲ್ಲಕ್ಕೆ ಬರಲ್ಲ. ಸೊ ಈ ಥರದ ಕಷ್ಟದಲ್ಲಿ ನೀರಿನ ಮಧ್ಯೆ ನನಗೆ ಒಂದು ಟಾಪ್ ಆ್ಯಂಗಲ್ ಬೇಕು. ನಾ ಕ್ರೇನ್ ತೊಗೊಂಡೋಗಿಲ್ಲ, ಕ್ರೇನ್ ಅದು ನೀರೊಳಗೆ ಹೋಗ್ತಾನೂ ಇರಲಿಲ್ಲ. ಸೊ ಅಲ್ಲಿ ಒಂದು ಮರದ್ದು ಒಂದು ಇದನ್ನು ಮಾಡಿಸಿದ್ವಿ, ಹೈಟ್ಗೆ ಒಂದು ಗೋಡೆ ಒಂದು ಇದನ್ನು ಕಟ್ಟಿ ಅದ್ರ ಮೇಲೆ ಹತ್ತಿ ಅಲ್ಲಿ ಕ್ಯಾಮ್ರಾ ಇಟ್ಕೊಳ್ಳೋ ಥರದ್ದು, ಟಾಪ್ ಆ್ಯಂಗಲ್ ನೀರಲ್ಲಿ ಕೆಳಗಡೆ ಎಲ್ಲ ಬೋಟ್ ಹೋಗೋ ಥರದ್ದು, ಅದ್ರ ಸುತ್ತ ಆ ಥರದ್ದೆಲ್ಲ ಪ್ಲಾನ್ ಮಾಡಿಕೊಂಡು. ಬಟ್ ಅಷ್ಟೂ ದಿವಸ ಅಷ್ಟೂ ಜನ ಒಂದು ಸ್ವಲ್ಪನೂ ಬೇಸರ ಮಾಡ್ಕೊಳ್ದೆ ಅವ್ರದ್ದೆಲ್ಲ ಕೆಲಸ ಬಿಟ್ಟು ಶೂಟಿಂಗ್ ಬಂದು ಅಟೆಂಡ್ ಮಾಡಿದ್ದಾರೆ.
ಏನೂ ಇಲ್ಲ, ಯಾರಿಗೂ ದೋಣಿಯವ್ರಿಗೆ ದುಡ್ಡು ಕೊಟ್ಟಿಲ್ಲ. ಆಮೇಲೆ ಒಂದು ದೋಣಿ ಸುಡೋಕೆ ಒಂದು ದೋಣಿ ಬೇಕು ನಮಗೆ, ಅದರಲ್ಲಿ ಅವ್ರು ಹತ್ಕೊಂಡಾಗ ಬೆಂಕಿ ಹತ್ಕೊಳ್ಳುತ್ತಲ್ಲ, ಅದಕ್ಕೆ ಅದಕ್ಕೆ ಯಾವುದೋ ಒಂದು ಹಾಳಾಗಿದ್ದ ದೋಣಿನ ಮತ್ತೆ ಪೇಂಟ್ ಮಾಡಿ ಅವರೇ ಕೊಟ್ಟರು. ಇದು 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 ಯೂಸ್ ಮಾಡಲ್ಲ ನಾವು, ಹಾಳಾಗಿದೆ ಬೆಂಕಿ ಹಚ್ಬೋದು ಅಂತ. ಆ ನೀರೊಳಗಡೆ ಅದನ್ನ ಟೆಂಪರರಿಯಾಗಿ ನೀರು ಹೋಗ್ದಾರೆ ಥರ ಮಾಡಿಕೊಟ್ಟು ಇದು ನೀವು ಸುಟ್ಕೊಳ್ಳಿ ಅಂತ ಹೇಳಿ ದೋಣಿನೂ ಕೊಟ್ಟರು. ಅಷ್ಟು ದಿವಸ ಅಲ್ಲಿ ಅಕ್ಕಪಕ್ಕದಲ್ಲಿರೋ ಮನೆಯವರು ಅವ್ರ ಮನೇಲಿ ಏನು ಮಾಡಿದೀವಿ ಅಂತಾರವ್ರು. ಒಂದ್ ದಿವಸ ಯಾರೋ ಮನೇಲಿ ನೀರು ದೋಸೆ ಮಾಡಿದೀವಿ ಅಂತಾರವ್ರು, ತಂದು ಕೊಡೋರು ನಮಗೆ. ಇಲ್ಲ ಇಲ್ಲಿ ಇದೇ ಊಟ ಮಾಡಿ ಅಂತಾರೆ. ಇಲ್ಲ ನೀವು ಅದ್ ದಿನ ಊಟ ಮಾಡ್ತೀರಾ, ನಮ್ದು ಊಟ ಮಾಡಿ ಅಂತ ತಂಬುಳಿ ಅಂತ ಮಾಡ್ಕೊಂಬರೋರು ಯಾರೋ. ಸೊ ಈ ಕಡೆ ಇಲ್ಲಿ ನಮ್ಮ ಟೀಮ್ನವ್ರಿಗೆ ಈ ಕಡೆ ಇವರೆಲ್ಲ ಇದ್ರಲ್ಲ, ಈ ಕೊಂಕಣಿ ಮಾತಾಡೋ ಕ್ರಿಶ್ಚಿಯನ್ಸ್ ಇದ್ರಲ್ಲ, ಅವರೆಲ್ಲ ಮೀನ್ ಫ್ರೈ ಮಾಡ್ಕೊಡೋದು ಇಡೀ ತಂಡದಲ್ಲಿ. ಸೊ ಅಷ್ಟು ಮಾಡಿದ್ವಿ. ಅಷ್ಟು ಶೂಟಿಂಗ್ ಮುಗೀತು. ಮುಗಿಯೋ ತನಕ ಯಾರು ದುಡ್ಡು ತಗೊಳ್ಳಿಲ್ಲ. ಅಷ್ಟು ದೋಣಿಗಳು, ಅಷ್ಟು ಎತ್ತಿನ ಗಾಡಿಗಳು ಎಲ್ಲ ಫ್ರೀಯಾಗಿ ಬಂದಿದ್ದು. ಅಷ್ಟು ಜನ ಯೂಸ್ ಮಾಡಿರೋರು ಫ್ರೀ ಅದು ಆ ಸಿನಿಮಾದಲ್ಲಿ. ಹಂಗಾಗಿ ಆ ಬಡ್ಜೆಟಲ್ಲಿ ಸಿನಿಮಾ ಆಯಿತು. ಅಷ್ಟೆಲ್ಲ ಮಾಡಿದ್ವಿ. ಸಾಂಗ್ ಮಾತ್ರ ಬೇರೆ ಲೊಕೇಶನ್ ಮಾಡ ಎಲ್ಲ ಇಲ್ಲಿ ಮಾಡಿದ್ವಿ. ಬಟ್ ಅಷ್ಟು ನಾನು ಅಲ್ಲಿ ಕುಂದಾಪುರದಲ್ಲಿ ಮಾಡಿದ್ರು ಸಮುದ್ರ ಯೂಸ್ ಮಾಡಲಿಲ್ಲ ಆ ಸಿನಿಮಾದಲ್ಲಿ, ನನ್ನ ಕತೆಗೆ ಬೇಕಾಗಿರಲಿಲ್ಲ. ಸೊ ಅಲ್ಲಿ ಪಕ್ಕದಲ್ಲಿ ಇದೆ ಅಂತ ಅನ್ಕೊಂಡು ಏನೋ ಹೋಗಿ ಶೂಟ್ ಮಾಡೋದು, ಸ ಇನ್ನೊಂದು ಮಾಡೋದು ಮಾಡೋದು ಬೇಡ, ಡ್ಯೂಯೆಟ್ನು ಅಲ್ಲಿ ಮಾಡೋದು ಬೇಡ, ಆ ಸಮುದ್ರ ಇದೆ ಅನ್ನೋ ಕಲ್ಪನೆನೇ ಬರೋದು ಬೇಡ ಜನಕ್ಕೆ ಅನ್ಕೊಂಡು ಮಾಡಲಿಲ್ಲ. ಇಲ್ಲೆಲ್ಲಾರು ಮಾಡೋಣ ಕಳಸ ಹತ್ರ ಅಲ್ಲಿ ಇಲ್ಲಿ ಅನ್ಕೊಂಡು ಮಾಡಿದೆ. ಬಟ್ ಬಂದು ಇಲ್ಲಿ ಏನಾಯ್ತು, ಬಂದೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಪ್ರಾಬ್ಲಮ್ ಆಯ್ತು. ಅದು ಅವ್ರ ಹತ್ರ ದುಡ್ಡು ಕಮ್ಮಿ ಬಿತ್ತು, ಹನ್ನೆರಡು ಲಕ್ಷ ಬದುಕ್ಸೋಕೆ ಆಗ್ಲಿಲ್ಲ ಆ ಟೈಮಲ್ಲಿ. ಸ್ವಲ್ಪ ಡಿಲೇ ಆಯಿತು. ಫುಲ್ ಬಂದ್ವಿ, ಎಲ್ಲ ಆಯಿತು. ಉಳ್ದಿದ್ದು ನಮ್ಮ ಕೈಯಲ್ಲಿ ಇತ್ತಲ್ಲ, ಲ್ಯಾಬ್ ಇತ್ತು, ಲ್ಯಾಬ್ಗೆ ಹೋದ್ವಿ, ರೆಸ್ಟ್ ಪ್ರಿಂಟ್ ಮಾಡಿಸ್ಕೊಂಡ್ ಬಂದ್ವಿ. ಮೂರು ಸಾಂಗ್ ಶೂಟ್ ಮಾಡಿದ್ದೆ ಅಲ್ಲಿ. ಒಂದು ಪ್ಯಾಥೋ ಸಾಂಗ್, ಒಂದು ಯೇಸುದಾಸ್ ಹಾಡಿದ್ದು, ಇನ್ನೆರಡು ಒಂದು ಚಿತ್ರ ಹಾಡಿರೋದು, ಇನ್ನೆರಡನ್ನು ಆ ಎರಡನ್ನೂ ಮಾಡ್ಕೊಂಬಂದು ಶೂಟ್ ಮಾಡಿದ್ದೆ. ಇನ್ನೆರಡು ಆಮೇಲೆ ಮಾಡೋಣ ಅಂತ ಅನ್ಕೊಂಡೆ. ಯೇಸುದಾಸ್ ಅವ್ರು ಆಡಿರ್ಲಿಲ್ಲ ಕೊನೆಗೆ, ಅದನ್ನ ಬೇರೆ ಥರದ್ದೇ ಶೂಟ್ ಮಾಡ್ಬೇಕು ಅನ್ಕೊಂಡು ಲಾಸ್ಟ್ವರೆಗೂ ಇಟ್ಕೊಂಡೆ. ಬ್ಯಾಕ್ಗ್ರೌಂಡ್ ಸಾಂಗ್ ಅಲ್ಲಲ್ಲೊಂದು ಶಾರ್ಟ್ ತೆಗಿತಾ ಇದ್ದೆ. ಅಲ್ಲಿ ಶೂಟಿಂಗ್ ಒಂದು ಹದಿನೈದು ದಿವಸ ಆಯಿತು. ಆವಾಗ ಮಡ್ರಾಸಿಂದ ಇವ್ರು ಫೋನ್ ಮಾಡಿದ್ರು, S P Venkatesh music director. ಏ ಶೂಟಿಂಗ್ ಚೆನ್ನಾಗಾಗುತ್ತೆ ಇಲ್ಲ ಹೇಳ್ತಾರೆ ನೋಡಿ, ನಾಳೆ ಬರ್ತಿದ್ದಾರೆ ಅವರು ಯೇಸುದಾಸ್ ಅವ್ರು ಬೆಳಗ್ಗೆ, ಹಾಡು ಆಡಿಸ್ಕೊಂಡ್ಬಿಟ್ರೆ ಒಳ್ಳೇದು, ಮತ್ತೆಲ್ಲ ಫಾರಿನ್ಗೆ ಹೋಗ್ತಿದ್ರು ಅವರು, ಅದನ್ನ ಪ್ರೋಗ್ರಾಮ್ ಹಾಡೋದು ಪ್ರೋಗ್ರಾಮ್ ಇರುತ್ತಲ್ಲ ಆ ಕಾಲದಲ್ಲಿ, ಅದೆಲ್ಲ ಅಪರೂಪ. ಒಂದ್ಸಲ ಹೋದ್ರೆ ತಿರ್ಗಿ ಅವ್ರು ಸಿಗ್ತಿರ್ಲಿಲ್ಲ, ಲೇಟ್ ಆಗುತ್ತೆ, ಈಗ ನಿಮಗೆ ಲೇಟ್ ಆಗ್ಬೋದು, ಆಮೇಲೆ ನಾಳೆ ಹಾಡ್ಸ್ಕೊಂಬಿಡಿ, ಅಲ್ಲಿ ನನ್ನ ಅಸ್ಟೆಂಟ್ ಕಳಿಸ್ತೀನಿ ಬೇಕಾರೆ ಅಂತ ಅಂದ್ರು. ನಾನು ಅದೇ ಶೂಟಿಂಗಲ್ಲಿ ಇದ್ದೀವಿ, ಎಲ್ಲ ಆಡ್ಸೋದು, ಅವ್ರು ಯೇಸುದಾಸ್ ಬಂದು ಆಡ್ತಾರೆ ಅಂದರೆ ನಾನು ಇಲ್ಲದೆ ಇದ್ರೆ ಆಗತ್ತಾ, ಶೂಟಿಂಗ್ ಬಿಟ್ಟು ನಾನಂತೂ ಬರೋಕ್ಕಾಗಲ್ಲ, ಅವಾಗ ಶೂಟಿಂಗ್ ಬಿಟ್ಟು ಹೋಗೋಕ್ಕಾಗಲ್ಲ, ಬೇರೆಯವ್ರ ಮೇಲೂ ಕಳ್ಸೋಕ್ಕಾಗ್ತಿರ್ಲಿಲ್ಲ, ಶೂಟಿಂಗ್ ನಿಲ್ಸಿ ಹೋಗೋದ್ರು ಲಾಸ್, ಅದು ಆಗ್ತಾ ಇಲ್ವಲ್ಲ ಏನು ಮಾಡೋದು ಅಂತಂದೆ. ಈ ನೋಡಿ ಏನು ಮಾಡ್ತೀಯ ಅಂತ ಅನ್ಕೊಂಡು, ಸರಿ ನಾಳೆ ಗ್ಯಾರಂಟಿನ ಬರ್ತಾರ ಅಂತ ಅನ್ಕೊಂಡು, ಹ್ಞೂ ಬರ್ತಾರ. ಅವ್ರ ರಿಲೇಟಿವ್ ಮತ್ತು ಅವ್ರ ಅಸಿಸ್ಟೆಂಟ್ ಒಬ್ರು ಇರೋರು, ಅವ್ರ ಫೋನ್ ನಂಬರ್ ಎಲ್ಲ ತೊಗೊಂಡು ನಮ್ಮ ನೀರಿನಲ್ಲಿ ರಾಜು ಇದ್ದಾರಲ್ಲ ಅವ್ರಿಗೆ ಒಂದಷ್ಟು ದುಡ್ಡು ಕೊಟ್ಟು, ಇಷ್ಟು ದುಡ್ಡು ಕೊಡಿ, ಅವರು ಇನ್ನೂ ಏನಾದರೂ ಜಾಸ್ತಿ ಗೀಸ್ತಿದ್ರೆ ಸರ್ ಇಷ್ಟಿದೆ ಇವಾಗ ಬಂದಿದ್ದೀನಿ, ಉಳಿದಿದ್ದು ನಾನು ಕೊಡ್ತೀನಿ ಅಂತೇಳಿ. ಇಲ್ಲ ಪ್ರೊಡ್ಯೂಸರ್ ಅವರು ಪ್ರೊಡ್ಯೂಸರ್ ಬರಲೇ ಇಲ್ಲ ಪಾಪ ಅಲ್ಲಿ ಒಂದ್ಸರಿನೂ. ಅವ್ರ ಕಡೆಯಿಂದ ಯಾರೋ ಅವ್ರ ಕೋಬ್ರದರ್ ಬಂದಿದ್ರು, ಅವರೇ ನೋಡ್ಕೊಳ್ಳೋರು. ಇವ್ರು ಬಿಗಿನಿಂಗಲ್ಲಿ ಮುಹೂರ್ತಕ್ಕೆ ಬಂದವರು, ತಿರುಗಿ ಮಧ್ಯದಲ್ಲಿ ಬರಲೇ ಇಲ್ಲ, ಒಂದ್ ದಿವಸನೂ ಬರಲಿಲ್ಲ ಅವರು. ನೀವು ಮಾಡ್ತಿದ್ದೀರಲ್ಲ, ಫೋನಲ್ಲಿ ಮಾತಾಡ್ತಿದ್ರು. ಒಳ್ಳೆ ಮನುಷ್ಯ ಆತ, ತುಂಬ ಒಳ್ಳೆ ಮನುಷ್ಯ, ಡಿ ರಾಜ್ಕುಮಾರ್ ಅಂತ. ಅವರು ಇದು ಇಲ್ಲ ಅಂದ್ರೆ ಪ್ರೊಡ್ಯೂಸರ್ಗೆ ಹೇಳಿ ಅಲ್ಲಿಗೆ ಮೊದಲೇ ಹೇಳ್ಬಿಟ್ಟು ಅವ್ರಿಗೆ ದುಡ್ಡು ಕೊಡಿಸ್ಬಿಡಿ ಅವ್ರು ಫುಲ್ಲು, ಆಮೇಲೆ ಕನ್ವೀನಿಯನ್ಸ್ ಫ್ಲೈಟ್ ಚಾರ್ಜ್ ಎಲ್ಲ ಏನಿದೆಯಲ್ಲ ಅದನ್ನ ಕೊಡಿಸಿ ಅಂತೇಳಿ ಇದು ಮಾಡ್ತಾರೆ. ಸೊ ರಾಜು ರಾತ್ರಿ ಬಸ್ ಹತ್ಬಿಟ್ಟು ಹೋಗಿ ಸಂಕೇತಕ್ಕೆ ಬಂದು ಎಲ್ಲ ಹಾಡು ಹಾಡಿಸ್ಕೊಂಡು ಅಲ್ಲಿಂದಾನೇ ಎಲ್ಲ ಫೋನ್ ಮಾಡಿದೆ, ಸರ್ ಆಯಿತು, ಅವ್ರು ಹೋದರು, ಅವ್ರದ್ದೆಲ್ಲ ಸೆಟಲ್ಮೆಂಟ್ ಆಯ್ತಲ್ಲ. ಇಲ್ಲ ಸರ್ ಅದಾಗಲಿಲ್ಲ, ಅದು ಯಾಕೆ ಅಂತಂದೆ. ಇಲ್ಲ ನಾ ಕೇಳಿದೆ, ಅದು ಬೇರೆ ಥರದ್ದು ಇದಾಯ್ತು. ಏನಾಯ್ತು ಅಂದೆ. ಅವ್ರ ದುಡ್ಡು ಬೇಡ ಅಂತಂದ್ರು. ದುಡ್ಡು ಬೇಡ ಅಂದ್ರೆ ಏನು ಸರ್, ಅದು ಬಂದು ಹೇಳ್ತೀನಿ ಅಂತ. ಬಂದಾಗ ಆಮೇಲೆ ಕೇಳಿದೆ ಏನು ಅಂತಂದೆ. ಸರ್ ಏನಿಲ್ಲ, ಅವ್ರ ಹತ್ರ ಹೋದೆ, ಮಾತಾಡಿದ್ವಿ, ಹಾಡು ಹಾಡಿದ್ರು. ಅದಕ್ಕಿಂತ ಮುಂಚೆ ನನ್ನ ಏನಾರು ಲಿರಿಕ್ಸ್ ನಾನೇ ನೋಡ್ ಚೆಕ್ ಮಾಡ್ಕೋತಾ ಇದ್ದೆ ಹಾಡ್ಬೇಕಾರೆ. ಈಗ ಬೇರೆ ಭಾಷೆಯವ್ರು ಬಂದಾಗ ಸ್ವಲ್ಪ ಲಿರಿಕ್ಸ್ ಚೆಕ್ ಮಾಡ್ತೀವಿ ನಾವೆಲ್ಲ. ಮಾಡಿದೆ, ಕರೆಕ್ಟಾಗಿ ಬಂತು, ಎಲ್ಲ ಆಯಿತು. ಆಮೇಲೆ ಅಲ್ಲಿಂದಾನೇ ಫೋನಲ್ಲಿ ಇವ್ರಿಗೆ ಕೇಳಿಸಿದ್ರು ಮ್ಯೂಸಿಕ್ ಡೈರೆಕ್ಟ್ರಿಗೆ, ಅವ್ರು ಓಕೆ ಅಂದರು. ಸರ್ ದುಡ್ಡು ಪೇಮೆಂಟು ಅಂತ ಅಂದೆ. ಪೇಮೆಂಟು ನಾನು ಹೇಳ್ತೀನಿ ಅಂತಂದರು. ಸರ್ ಎಲ್ಲ ಡೈರೆಕ್ಟರ್ ಕಳಿಸಿದ್ದಾರೆ ಸರ್ ಅಂತ ದುಡ್ಡು ಹಿಂಗೆ ಇಟ್ಕೊಂಡು ದುಡ್ಡು ತೋರಿಸ, ನೇತಾಕೊಳ್ಳೋ ಬ್ಯಾಗ್ ಹಾಕೊಳ್ಳೋಣ ರಾಜು, ಒಂದು ಲೆದರ್ದು, ಅದು ದುಡ್ಡು ಇದೆ ಸರ್ ಕೊಡ್ತೀನಿ ಅಂತ ಅಂದೆ. ಇಲ್ಲ ನಾನು ಆಮೇಲೆ ಅವ್ರ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ರು. ಸೊ ಬಂದು ಆಮೇಲೆ ಆಯಿತು. ಯಾವಾಗಲೂ ಸರಿ ಮಾತಾಡಿದಾಗ, ಇಲ್ಲ ನಾನು ನಿಮ್ಮ ಸಿನಿಮಾದಲ್ಲಿ ಫಸ್ಟ್ ಟೈಮು ಬೆಂಗಳೂರಿಗೆ ಬಂದು ಆಡ್ತಿದ್ದೀನಿ ನಾನು, ಕನ್ನಡ ಸಿನಿಮಾಗಳಲ್ಲಿ ಆಡ್ತಾ ಇದ್ದೀನಿ ನಾನು, ಬಟ್ ಎಲ್ಲನೂ ಇಲ್ಲಿ ರೆಕಾರ್ಡ್ ಮಾಡ್ಕೊಂಡು ಮದ್ರಾಸಿಗೆ ಕಳಿಸ್ತಾರೆ, ಅಲ್ಲಿ ವಾಯ್ಸ್ ರೆಕಾರ್ಡಿಂಗ್ ಮಾಡ್ತಿದ್ದೀನಿ. ಕನ್ನಡ ಸಿನಿಮಾನ ಫಸ್ಟ್ ಟೈಮ್ ಬೆಂಗಳೂರಲ್ಲಿ ಬಂದು ಆಡ್ತಿರೋದು ನಿಮ್ಮದೇ ಸಿನಿಮಾ, ಒಂದು ನಿಮ್ದು ಆಡ್ತಿದ್ದೀನಿ. ಆಮೇಲೆ ನಿಮ್ಗೆ ತುಂಬ ಕಾಯಿಸಿದ್ದೀನಿ, ಎರಡು ಮೂರು ಸರಿ ನೀವು ಬಂದ್ರಿ, ತುಂಬ ಕಾದ್ರಿ, ಆಡೋಕ್ಕಾಗಲಿಲ್ಲ ನನಗೆ. ಸೊ ನಂದೇ ಪ್ರಾಬ್ಲಮ್ ಅದು. ಸೊ ನನಗೆ ಇದನ್ನು ಕೊಡಬೇಡಿ ಚಾರ್ಜ್. ನಾನು ಬಂದಾಗೇನು ಲಾಡ್ಜಿಂಗಲ್ಲಿ ಏನು ಇರ್ತಿಲ್ಲ, ನಮ್ಮ ರಿಲೇಟಿವ್ ಮನೇಲೇ ಇದ್ದೀನಿ ನಾನು. ನನಗೆ ಲಾಡ್ಜಿಂಗು ಬೇಡ, ಫ್ಲೈಟ್ ಟಿಕೆಟು ಬೇಡ, ನನಗೋಸ್ಕರನೇ ಬಂದಿಲ್ಲ ನಾನು, ನಿಮಗೋಸ್ಕರ ಬಂದು ನನಗೋಸ್ಕರ ನೀವು ನಾನು ಪ್ರತಿ ಸರಿ ಬಂದಾಗಲೂ ನನ್ನ ಕೆಲಸಗಳು ತುಂಬ ಮಾಡ್ಕೊಂಡಿದ್ದೀನಿ ನಾನು, ಬೇಡ ನನಗೆ ರೆಮ್ಯುನರೇಷನ್ನು ಅಂತೆಲ್ಲ ಹೇಳಿ. ಸೊ ನಿಮಗೆ ಇದು ಅಂತ ಅನ್ಸಿದ್ರೆ ನಾನು ಅಮರ್ನಾಥ್ ಅಂತ ಒಂದು ಒಂದು ಇದನ್ನ ಕ ಇದು ಮಾಡ್ತಿದ್ದೀನಿ, ಕ್ಯಾಸೆಟ್ ತರಂಗಿಣಿ ಮಾಡ್ತಿದ್ದೀನಿ, ನಿಮ್ಮ ಆಡಿಯೋ ರೈಟ್ಸ್ ನಂಗೆ ಕೊಡಿ, ಇದು ಮಾಡ್ತೀನಿ ಅಂತ. ಸರಿ ಅಂತಂದು ಆಡಿಯೋ ರೈಟ್ಸ್ ಕೊಟ್ವಿ. ಅಲ್ಲೇ ದುಡ್ಡು ಕೊಟ್ಟರು ಐವತ್ತು ಸಾವಿರ. ಆ ಕಾಲಕ್ಕೆ ಎಲ್ಲ ಹೊಸ ಆರ್ಟಿಸ್ಟ್ ಇಟ್ಕೊಂಡು ಎಸ್ ಪಿ ವೆಂಕಟೇಶ್ ಇಟ್ಕೊಂಡು ಕನ್ನಡದಲ್ಲಿ ಐವತ್ತು ಸಾವಿರ ಗುಡ್ ಅಮೌಂಟ್ ಅದು. ದುಡ್ಡು ಕೊಟ್ಟರು ಅವರು, ಅವರೇ ತಗೊಂಡ್ರು ಅದನ್ನ. ಬಟ್ ಅವ್ರಿಗೆ ಮಾತು ಕೊಟ್ಟಂಗೆ ಆ ಇನ್ನೆರಡು ಸಾಂಗ್ ಡ್ಯೂಯೆಟ್ ಸಾಂಗ್ ಇದೆ, ಆ ಎರಡು ಡ್ಯೂಯೆಟ್ ಸಾಂಗ್ ನಂಗೆ ಶೂಟ್ ಮಾಡೋಕ್ಕಾಗಲಿಲ್ಲ.
ಹೋದೆ ಕಳಸ ಸುತ್ತಮುತ್ತ ಎಲ್ಲ ಲೊಕೇಶನ್ ನೋಡ್ಕೊಂಬಂದೆ, ಬಾಬಾ ಬುಡನ್ಗಿರಿಗೆ ಹೋಗಿ ಲೊಕೇಶನ್ ನೋಡ್ಕೊಂಬಂದೆ, ಎಲ್ಲ ಆಯಿತು. ಬಟ್ ಇವ್ರ ಹತ್ರ ಏನೋ ಫೈನಾನ್ಷಿಯಲ್ ಪ್ರಾಬ್ಲಮ್ ಆಯಿತು ಅಥವಾ ಇನ್ನೇನಾಯ್ತು ಮನೇಲಿ. ಇವರು ನಮ್ಮ ಪ್ರೊಡ್ಯೂಸರ್ ಏನು ಮಾಡ್ತಿದ್ರು, ಸಿನಿಮಾ ಮಾಡ್ತಿದ್ರಿಂದ ಅವ್ರ ಅಪ್ಪ ಹತ್ರ ದುಡ್ಡು ಇಸ್ಕೊಂಬಂದು ಕೊಡ್ತಾ ಇದ್ರ ಅಂತ ನಂಗೆ ಡೌಟ್. ಅವರು ಲ್ಯಾಂಡ್ ಡೆವಲಪರ್ ಅವರಪ್ಪ, ಇವ್ರೂ ಲ್ಯಾಂಡ್ ಡೆವಲಪರ್ ಆಗಿದ್ರು. ಕೊನೆಗೆ ಅದು ಆಲ್ಮೋಸ್ಟು ಬಂದ್ವಿ, ಶೂಟಿಂಗ್ ಅಂತೂ ಮಾಡಲಿಲ್ಲ, ಎಡಿಟಿಂಗ್ ಮಾಡೋಣ ಅಂತ ಎಲ್ಲ ರಶ್ ಪ್ರಿಂಟ್ ಮಾಡಿಸ್ಕೊಂಡು ಸಿಂಕ್ ಮಾಡಿಟ್ರು, ಫುಲ್ ಎಲ್ಲ ಸಿಂಕ್ ಮಾಡಿಟ್ರು. ಸಿನಿಮಾ ಶೂಟಿಂಗು ತುಂಬ ಜಾಸ್ತಿ ಮಾಡಿಲ್ಲ, ರಶ್ಶೇ ಒಂದು ಹದಿನೆಂಟು ಹತ್ತೊಂಬತ್ತು ಸಾವಿರ ಬಂದಿತ್ತು ಅಷ್ಟೇ ಬಂದಿದ್ದು ಅಷ್ಟೇ ಬಂದಿದ್ದು. ನೆಗೆಟಿವ್ನು ತುಂಬ ಇದರಲ್ಲಿ ಆಗ್ಫಾ ನೆಗೆಟಿವ್ ಯೂಸ್ ಮಾಡಿದ್ದು, ಅಷ್ಟರಲ್ಲೇ ಮಾಡಿದ್ವಿ. ಆ ರಶನ್ನೆಲ್ಲ ಇದು ಮಾಡಿ ಎನ್ ಜಿ ಎಲ್ಲ ರಿಮೂವ್ ಮಾಡಿ ಎಲ್ಲ ಮಾಡಿ ಕರೆಕ್ಟಾಗಿ ಒಂದು ತುಂಬ ಕಡಿಮೆಗೆ ಮಾಡಿಟ್ಟಿದ್ರು. ಒಂದು ಹದಿನೆಂಟು ಹದಿನೇಳು ಸಾವಿರ ಅಡಿ ಇತ್ತಷ್ಟೆ ರಶ್ ಎಡಿಟ್ ಮಾಡಬೇಕಾಗಿರೋದು ಎಲ್ಲ ತೆಗೆದು ಮೂರು ಸಾಂಗು ಸೇರಿ. ಸರಿ ಅಂದ್ಕೊಂಡು ಎಡಿಟ್ ಮಾಡೋಣ ಅಂತ ಅಂದ್ಕೊಂಡು, ನಾಳೆ ಯುಗಾದಿ ಹಬ್ಬ, ಇವತ್ತು ಬೆಳಗ್ಗೆ ಬೇಗ ಬಂದ್ಬಿಡಿ ಸರ್ ಮಾಡೋಣ ಅಂತ. ನನಗೆ ಹಬ್ಬ ಗಿಬ್ಬ ಅದು ಇದು ಅಂತದ್ದೇನು ಜಾಸ್ತಿ ಇದಿಲ್ಲ, ನಾಳೆ ಇದ್ರೆ ನಮ್ಮ ಮನೆಯವ್ರು ನೋಡ್ಕೊಳ್ಳೋರು ಅದು. ಸೊ ಬೆಳಗ್ಗೆನೇ ಹೋದೆ, ಎಡಿಟಿಂಗ್ ರೂಮಲ್ಲಿ ಕೂತ್ಕೊಂಡೆ, ಮಾಡಿದ್ವಿ. ಹೆಂಗೆ ಅಂದರೆ ಇಬ್ಬರು ಅಸಿಸ್ಟೆಂಟ್ ಇಟ್ಕೊಂಡಿದ್ರು, ಫುಲ್ ಪಕ್ಕ ಸಿಂಕ್ ಮಾಡಿದ್ರು ಅವರು ಸೌಂಡ್ನ, ಅದಾದ ಶಾರ್ಟ್ ಕರೆಕ್ಟಾಗಿ ಡೈಲಾಗ್ ಮೂವಿಯಲ್ಲಿ ಇವ್ರು ಮಾರ್ಕ್ ಮಾಡ್ಕೊಂಡು ಹೋಗೋರು. ಸುರೇಶ್ ಅರಸು ಪಕ್ಕದಲ್ಲಿ ನಾನು ಇರ್ತಿದ್ದೆ, ಎಲ್ಲೆಲ್ಲಿ ಎಲ್ಲಿ ಕಟ್ ಮಾಡಬೇಕು, ಎಷ್ಟು ಶಾರ್ಟ್ ಎಷ್ಟು ಇಟ್ಕೋಬೇಕು, ಎಲ್ಲಿ ಇಟ್ಕೋಬೇಕು ಅಂತ ನಾವು ಹೇಳ್ತಿದ್ವಿ, ಎಲ್ಲ ಮಾರ್ಕ್ ಮಾಡೋರು. ಮಾಡಿದ ತಕ್ಷಣ ಒಬ್ಬ ಅಸಿಸ್ಟೆಂಟ್ ನೋಡ್ಕೊಂಡು ನೋಡ್ತಿದ್ನಲ್ಲ, ಆತಂಗೆ ರೀಲ್ ಕೊಡೋರು, ಆತ ತೊಗೊಂಡೋಗಿ ಟೇಬಲಲ್ಲಿ ಹಾಕೊಂಡು ಅದನ್ನ ಕಟ್ ಮಾಡೋದು. ಈ ಮಾರ್ಕಿಂಗ್ ಗೊತ್ತಿರುತ್ತೆ, ಎಲ್ಲಿ ಬಿಗಿನಿಂಗು ಓಪನಿಂಗು ಇದೆಲ್ಲಿ ಬರಬೇಕು ಮಧ್ಯೆ ಅಂತ ನಂಬರ್ಗಳು ಹಾಕಿರ್ತಾರೆ. ಕರೆಕ್ಟಾಗಿ ಅಲ್ಲಿ ಹಾಕಿ ಜಾಯಿನ್ ಮಾಡಿದ್ರೆ ಅದು ಕರೆಕ್ಟಾಗಿ ಬರುತ್ತೆ ಅದು. ಅವ್ರು ತೊಗೊಂಡೋಗೋರು. ಸೊ ಅವರು ರೀಲಿಂಗ್ ತೊಗೊಂಡು ಹೋದ್ರೆ ಸ್ಪೂಲಲ್ಲಿ ಇನ್ನೊಂದು ರೀಲ್ ಲೋಡ್ ಮಾಡ್ತೀವಲ್ಲ, ಇನ್ನೊಬ್ಬ ಅಸಿಸ್ಟೆಂಟ್ ಈ ಕಡೆ ನಿಂತ್ಕೊಳ್ಳೋಣ, ಇವನು ಫುಲ್ ನೋಡ್ಕೊಳ್ಳೋಣ. ಇದು ರೀಲ್ ಮಾಡಿ ಮಾರ್ಕ್ ಮಾಡಿದ್ದೆ ಅಲ್ಲೇ ಡೌಟ್ ಅಲ್ಲೇ ಇದ್ರೆ ಅದನ್ನ ಇನ್ನೊಂದ್ಸರಿ ರಿವೈಂಡ್ ಮಾಡಿ ಇನ್ನೊಂದ್ಸರಿ ಮಾರ್ಕ್ ಮಾಡ್ತೀವಿ. ಅಂದರೆ ಇನ್ನು ಇಲ್ಲ ಅದೇನೋ ಡೌಟ್ ಇದೆ ಅಂತ ಮಾರ್ಕ್ ಮಾಡ್ತಿದ್ವಿ, ಎಲ್ಲ ಫುಲ್ ನೋಡ್ಕೊಳ್ಳೋಣ. ಅದಾಗಿದ ತಕ್ಷಣ ಕೊಟ್ಟರೆ ಅದು ತೊಗೊಂಡೋಗಿ ಕಟ್ ಮಾಡೋದು. ಸೊ ಅಷ್ಟು ಹದಿನಾರು ಹದಿನೇಳು ರೀಲ್ ಏನಿತ್ತು ಅಷ್ಟೂ ಮಾರ್ಕ್ ಮಾಡಾಗೋಯ್ತು ಸಾಯಂಕಾಲದೊಳಗೆ, ಇನ್ಕ್ಲೂಡಿಂಗ್ ಸಾಂಗ್. ಸಾಂಗನ್ನು ಕುತ್ಕೊಂಡು ಒಂದು ಕಡೆ ಕುತ್ಕೊಂಡು ಆ ರೀಲೆಲ್ಲ ಮಾರ್ಕ್ ಮಾಡಿ ಕೊಟ್ಬಿಟ್ವಿ ಫಸ್ಟು. ಸಾಂಗ್ನ ಸಪ್ರೇಟಾಗೆ ನಾನು ಇವ್ರು ಕುತ್ಕೊಂಡು ಸಾಂಗ್ ಎಲ್ಲ ಎಡಿಟ್ ಮಾಡ್ತಾ ಹೋದ್ವಿ. ಅವ್ರಿಗೆ ಕೊಟ್ಟು ರೀಲ್ ಕೊಟ್ಟೆ ಬಿಟ್ಟು ಸಾಯಂಕಾಲ ಒಂದು ಐದಾರು ಗಂಟೆಗೆ ರೀಲ್ ಕೊಟ್ಬಿಟ್ವಿ ಅವ್ರಿಗೆ ಎಲ್ಲನೂ, ಅವ್ರು ಕಟ್ ಮಾಡ್ಕೊಳ್ಳಿ ಅಂತ. ಸೊ ನಾವು ಉಳಿದಿದ್ದು ಮಾರ್ಕೊಂಡು ಮಾಡ್ತೀವಿ. ಅದೇ ಇದನ್ನ ಇವ್ರು ರೀಲ್ ನೋಡೋರು, ಇವ್ರು ಕಟ್ ಮಾಡಕ್ಕೆ ತೊಗೊಂಡೋಗೋರು, ಇನ್ನೊಂದು ಇವ್ರು ನೋಡೋರು. ಸೊ ಇವ್ರು ತೊಗೊಂಡೋಗೋ ಅಷ್ಟೊತ್ತಿಗೆ ಅವ್ರು ಮತ್ತೆ ಬಂದು ನಿಂತ್ಕೊಳ್ಳೋರು. ಹಂಗೆ ಫುಲ್ ಕಂಟಿನ್ಯೂಸ್ ನಮಗೆ ಕೆಲಸ. ಸೊ ಆಯಿತು, ಸಾಂಗು ಮಾರ್ಕ್ ಮಾಡಿ ಕೊಟ್ಬಿಟ್ಟೆ. ರಾತ್ರಿ ಒಂಬತ್ತು ಒಂಬತ್ತುವರೆಗೆ ಮನೆಗೆ ಬಂದೆ.
Chitraloka ಚಿತ್ರಲೋಕ.